ಅದೇ ರೀತಿಯಾಗಿ ಇನ್ನೊಂದು ಘಟನೆ ಒಂದು ಸಂದರ್ಭ ಆಯಿತು. ಅಮ್ಮ ಒಂದು 12 ವರ್ಷದಿಂದ ಒಂದು ಪ್ರಯತ್ನ, ಒಂದು ಅಲಂಪುರ ಜೋಗುಳಾಂಬ ಅಂತೇಳಿ ಒಂದು ಶಕ್ತಿಪೀಠ ಇದೆ ನಮ್ಮ ರಾಯಚೂರಲ್ಲಿ, ಒಂದು 100 ಕಿಲೋಮೀಟ್ರಲ್ಲಿದೆ. ಅಮ್ಮ ರಾಯಚೂರಲ್ಲಿ ಬಂದಾಗ ನನಗೆ ಅಂದರು, ನಾನು ಅಲಂಪುರ್ಗೆ ಹೋಗ್ಬೇಕಾಯ್ತು, ಗದ್ವಾಲ್ಗೆ ಹೋಗ್ಬೇಕಾಯ್ತು ಅಂತ ಹೇಳಿದರು. ಆಯ್ತಮ್ಮ ಕರ್ಕೊಂಡು ಹೋಗ್ತೀನಿ ಅಪ್ಪಣೆ ಅಂತ. 12 ವರ್ಷ ಸತತವಾಗಿ ಅಮ್ಮ ಪ್ರಯತ್ನ ಮಾಡಿದ್ದಾರೆ. ಕರ್ನೂಲ್ ಹತ್ರ ಹತ್ರ 20 ಕಿಲೋಮೀಟ್ರ್ ಬಂದು ವಾಪಸ್ ಹೋಗಿದ್ದಾರೆ. ಅದು ಏನೋ ಗೊತ್ತಿಲ್ಲ, ಆಶ್ಚರ್ಯ. ನಮ್ಮದು ದೈವ, ನಮ್ಮ ಅದೃಷ್ಟ ಇದೇನೋ. ಅಮ್ಮ ನಿಜವಾಗ್ಲೂ ಕಾರಲ್ಲಿ ಹೋಗ್ತಾ ಇದ್ದಾಗ ಅಮ್ಮ ಕಣ್ಮುಚ್ಚಿ ಹೇಳ್ತಾ ಇದ್ರು, ಅಲಂಪುರ್ ಜೋಗುಳಾಂಬದಲ್ಲಿ ಈಶ್ವರ ದೇವಾಲಯ ಇದೆ, ಈಶ್ವರ ದೇವಾಲಯ ಮೇಲೆ ಮಧ್ಯಭಾಗದಲ್ಲಿ ಬ್ರಹ್ಮ ಕಮಲ ಇದೆ, ಆಮೇಲೆ ಬಗಲಗಡೆ ಬಲಭಾಗದಲ್ಲಿ ಈ ತಾಯಿ ಅಲಂಪುರ್ ಜೋಗುಳಾಂಬ ಇದ್ದಾಳೆ, ಆಮೇಲೆ ಹಿಂದ್ಗಡೆ ಭಗ್ನವಾದಂಥ ಒಂದು ಶಿಲ್ಪರುದೇ ಇದೆ. ಆಮೇಲೆ ಅನೇಕ ಸಂಗತಿಗಳು ಅಮ್ಮ ಆಶ್ಚರ್ಯ ಪಡಬೇಕು. ಅಯ್ಯೋ, ಅಮ್ಮನ ಒಂದ್ಸರಿ ನೋಡಿಲ್ಲ ನಾವು, 10 ಸಾರಿ ಜೋಗುಳಾಂಬ ಹೋದರೆ ನಮಗೆ ಗೊತ್ತಿಲ್ಲ. ಅಮ್ಮ ಅವ್ರ ದಿವ್ಯ ದೃಷ್ಟಿಯಿಂದ ಪ್ರತಿಯೊಂದು ಇಲ್ಲಿದೆ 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 ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ರೆ ನಮಗೆ ಅವತ್ತು ಅಮ್ಮ ನೋಡಿದ್ರೆ ಬ್ರಹ್ಮಾಂಡ ನೋಡ್ಬಿಟ್ಟಿವಿ ಅಲ್ಲಿ. ಈಶ್ವರ ಲಿಂಗವಾಗಲಿ, ಅಲಂಪುರ ಜೋಗುಳಾಂಬಲಾಗಲಿ, ಅನೇಕ ಸಂಗತಿಗಳು ಅಮ್ಮ ನಮಗೆ ತಿಳಿಸ್ತಾ ಇದ್ದಾರೆ. ನಾವು ನೂರಾರು ಸಾರಿ ಹೋಗಿದ್ವಿ, ಆದ್ರೆ ಅಲ್ಲಿ ಏನು ಇದೆ ಅಂತ ನಮಗೆ ಗೊತ್ತಿಲ್ಲ. ಈ ಥರ ಇಲ್ಲಿ ಬಲಭಾಗದಲ್ಲಿ ಹೊರಗಡೆ ಹೋದ್ರೆ ಅಲ್ಲಿ ಒಂದು ನಗ್ನವಾದಂಥ ಒಂದು ಎಣ್ಣೆ ಇದೆ ಅಂದರು. ಅದು ನೋಡಿದ್ರೆ ಅಲ್ಲಿ ರೇಣುಕಾಂಬೆ ಅಂತ ಪೂಜೆ ಮಾಡ್ತಾರೆ. ಅದು ರೇಣುಕಾಂಬೆ ಎಲ್ಲ ಅಂತ ಹೇಳಿದ್ರು ಅಮ್ಮ. ಅದು ನಾವು ಆಶ್ಚರ್ಯ, ನಾವು ನೋಡೇ ಇಲ್ಲ. ಅದಕ್ಕೆ ಬೀಗ ಹಾಕಿರ್ತಾರೆ, ಮಂಗಳವಾರ ಅಷ್ಟೇ ಅಲಂಪುರಲ್ಲಿ ಅದಕ್ಕೆ ದರ್ಶನ ಮಾಡ್ತಾರೆ, ಅದು ರೇಣುಕಾಂಬೆ ಅಂತ ಹೇಳ್ತಾರೆ. ಆದರೆ ಅಮ್ಮ ನಮ್ಗೆ ಹೇಳ್ತಾರೆ, ನಾವು ನೋಡಿಲ್ಲ ಇವತ್ತು. ನಾವು 100 ಸಾರಿ ಹೋಗಿದ್ದೀನಿ, ಆ ನೋಡಿದ್ರ. ಆ ಥರ ವಿಚಿತ್ರ ವಿಚಿತ್ರವಾದಂಥ ಸಂಗತಿಗಳು ನೋಡಿ ನಾವು ಅದ್ಭುತವಾಗಿಬಿಟ್ಟು ಅವತ್ತು.